ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತ ತಿಳ್ಕೊತೀನಿ. ದೋಸ್ತರ, ಇವತ್ತಿನ ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಆಗಿರ್ತದೆ, ಎಲ್ಲರೂ ನೋಡ್ರಿ. ಏನಪ್ಪ ಅಂತಂದ್ರೆ ಬಕ್ರೀದ್ ಹತ್ರ ಬಂತು, ಇನ್ನೇನು ಜಸ್ಟ್ ಒಂದು 4 ತಿಂಗಳು ಒಳಗಡೆ ಐತಿ, 3.5 ತಿಂಗಳು 4 ತಿಂಗಳು ಹೆಚ್ಚು ಕಡಿಮೆ. ಬಕ್ರೀದ್ ಹೆಂಗೆ ಬಂತನ ಗೊತ್ತಾಗಲಿಲ್ಲ, ಮೊನ್ನೆ ಮೊನ್ನೆ ಹೋದಂಗೆ ಆಗೈತಿ ನಮಗಂತೂ. ಹೌದ್ರಿ, ಬಕ್ರೀದೊಳಗೆ ಹೋದ ಸಾರಿ ಭಾಳ ಪ್ರಾಬ್ಲಮ್ ಆಗಿಬಿಡ್ತು. ಏನಾಯ್ತಪ್ಪ ಅಂದ್ರೆ ಮಾರ್ಕೆಟಿಂಗ್ ಪ್ರಾಬ್ಲಮ್ ಆಯಿತು. ಹಾಗಾಗಿ ಭಾಳಷ್ಟು ಜನರಿಗೆ ಭಾಳ ಲಾಸ್ ಆಯಿತು. 10 ಲಕ್ಷ, 15 ಲಕ್ಷ, 20 ಲಕ್ಷ ತನಕ ಲಾಸ್ ಮಾಡ್ಕೊಂಡ್ರೆ ಯಾಕೆ ಮಾಡ್ಕೊಂಡ್ರು ಅಂತೇಳಿ ಎಲ್ಲರಿಗೆ ಗೊತ್ತೈತಿ. ಹೌದ್ರಿ, ಈ ರೀತಿಯಾದ ಒಂದು ಮಾರ್ಕೆಟ್ ಪ್ರಾಬ್ಲಮ್ ಆಯಿತು. ನನ್ನ ಪ್ರಕಾರ ಏನಾಯ್ತಪ್ಪ ಅಂದ್ರೆ ಹೆವಿ ಜನ ಒಂದು ಟಗರು ಮರಿಗಳನ್ನು ಸಾಕಾಣಿಕೆ ಮಾಡೋಕೆ ಸ್ಟಾರ್ಟ್ ಮಾಡಿದರು. ಇದರಿಂದಾಗಿ ಒಂದು ಮಾರ್ಕೆಟ್ ಪ್ರಾಬ್ಲಮ್ ಆಯಿತು. ಅದೇ ರೀತಿಯಾಗಿ ಒಂದು ಬೇರೆ ಒಂದು ಆಗೈತೆ, ಅದೊಂದು ಸಂಗತಿ ನಿಮಗೆಲ್ಲ ಗೊತ್ತು. ಅದರಿಂದಾಗಿ ಕೂಡ ಒಂದು ಪ್ರಾಬ್ಲಮ್, ಮಾರ್ಕೆಟಿಂಗ್ ಪ್ರಾಬ್ಲಮ್ ಉಂಟಾಗೈತೆ. ಈ ವರ್ಷ ಭಾಳಷ್ಟು ಜನ ಟಗರು ಮರಿಗಳನ್ನು ಸಾಕಾಣಿಕೆ ಮಾಡಿಲ್ಲ. ಹಂಗಂತಂದ್ರೆ ಬ್ಯಾಚ್ ಮರಿಗಳು ಐತ್ರಿ, ಮಟನ್ಗೋಸ್ಕರ ಹೋಗ್ತಾ ಐತಿ. ಬಟ್ ಈ ರೀತಿಯಾಗಿ ಒಂದು ಬಕ್ರೀದಿಗೋಸ್ಕರ ಸಾಕ್ತೀನಿ ಅನ್ನೋರು ಸ್ವಲ್ಪ ಕಡಿಮೆ ಮಾಡ್ಕೊಂಡಾರ. ಯಾಕಂದ್ರೆ ಹೋದ ವರ್ಷ 10 ಲಕ್ಷ 20 ಲಕ್ಷ ಲಾಸ್ ಆದಾಗ ಎಂಥ ಮನುಷ್ಯ ಆದರೂ ಕುಗ್ಲೇಬೇಕು. 25,000 30,000 ಕೇಳಿರುವಂಥ ಒಂದು ಎಳಗ ಟಗರು ಮರಿನ ಇದೇ ಮೊದಲ ಬಜಾರ್, ಇದೇ ಅಮೀನಗಡ ಬಜಾರ್, ಇದೇ ಒಂದು ಕೆರೂರು ಬಜಾರ್ ಒಳಗೆ, ನಮ್ಮ ಒಂದು ಬಜಾರ್ ಒಳಗೆ ಸುತ್ತಮುತ್ತ ಮಾರಾಟ ಮಾಡಿದೆ 15,000 16,000ಕ್ಕೆ. ನಾವು ಒಳ್ಳೆ ದೊಡ್ಡ ದೊಡ್ಡ ಟಗರುಗಳನ್ನು, ಎರಡಲ್ಲ ನಾಲ್ಕಲ್ಲ ಟಗರುಗಳನ್ನು ಮಾರಿದೈತಿ. ಯಾಕೆ ಮಾರಿದಪ್ಪ, ಯಾಕೆ ಅಷ್ಟು ಕಡಿಮೆ ಕೊಟ್ಟರು ಅಂತಂದ್ರೆ ಅವಾಗ ಮಾರ್ಕೆಟ್ ಇರಲಿಲ್ಲ, ಹೆವಿ ಮಾಲ್ ಇತ್ತು, ಮತ್ತು ಶ್ರಾವಣ ಇತ್ತು, ಮತ್ತು ಅದೇ ರೀತಿಯಾಗಿ ತಮಿಳ್ನಾಡು, ಆಂಧ್ರ ಆ ಕಡೆ ಎಲ್ಲ ಮಾಲ್ ಹೋಗಲಿಲ್ಲ. ಹಾಗಾಗಿ ಎಲ್ಲ ಪ್ರಾಬ್ಲಮ್ ಆಕಾಶಿ ಮಾರ್ಕೆಟಿಂಗ್ ಬಿತ್ತು. ರೈತರು ಇಟ್ಕೊಂಡು ಕಾಸಿ ಸಾಕಾಣಿಕೆ ಮಾಡೋಕೆ ಆಗಲಿಲ್ಲ, ಯಾಕಂದ್ರೆ ಕೈಯಿಂದ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲಿಲ್ಲ. ಅದರಿಂದಾಗಿ ಕಡಿಮೆ ರೇಟಿಗೆ ಅದನ್ನು ಕೊಟ್ಟರು. ಅದೊಂದು ಹಳೆ ಕತೆ, ಅದು ಹೋಯ್ತು. ಇವಾಗ ಹೊಸದಪ್ಪ ಏನಪ್ಪ ಅಂದ್ರೆ ಈಗ ನಾನು ಟಗರು ಮರಿನ ಸಾಕೀನಿ ರೀ, ಒಂದು 20-30 ಮರಿ ಸಾಕೀನಿ. ಬಕ್ರೀದ್ ಹತ್ರ ಬಂತು, ಏನು ಫುಡ್ ಹಾಕಬೇಕು ಅಂತ ಭಾಳ ಜನ ಕೇಳ್ತಿರ್ತಾರೆ. ನಾವು ಏನು ಹಾಕ್ತೀವಪ್ಪ ಅನ್ನೋದು ನಿಮ್ಗೆ ಹೇಳ್ಕೊಡ್ತೀನಿ. ನೀವು ಅನ್ಬೋದು ಇವಾಗ ಇವನ ಹತ್ರ ಟಗರು ಮರಿಗಳೇನೇ ಇಲ್ಲ, ಈ ನಮ್ಮನೆ ಹವಾ ಮೇಂಟೈನ್ ಮಾಡಾತನ ಅಂತೇಳಿ. ಇಲ್ರಿ, ನನ್ನ ಅಂಡರ್ ಒಳಗೆ ಇವಾಗ ಒಟ್ಟ ಟೋಟಲ್ ಆಗಿ 150 ಮರಿಗಳು ಅದಾವ್ರಿ. ಹೌದ್ರಿ, ನನ್ನ ಮರಿಗಳು ಒಂದು 20 ಮರಿಗಳು ಬಕ್ರೀದಿಗೆ ಅದಾವ. ಮತ್ತು ಉಳಿದಿದ್ದಷ್ಟು 130 ಮರಿ ಅಂದ್ರೆ 130 ಪ್ಲಸ್ ಅಲ್ಲಿ ನೋಡಿ ಒಂದು 300 400 ಆಗುತ್ತೆ. ಬಟ್ ನನ್ನ ಇದ್ರೊಳಗೆ ಅಂಡರ್ ಒಳಗೆ ಒಂದು 150 ಮರಿಗಳು ಅದಾವ. ಇವಾಗ ಈ ಒಂದು ಮರಿಗಳಿಗೆ ಏನು ಫುಡ್ ಮೇಂಟೆನೆನ್ಸ್ ನಡೆಯಾಗತ್ತೆ ಅಂತೇಳಿ ಇವತ್ತಿನ ವಿಡಿಯೋದ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮೊದಲು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಲಾರ ಈ ಒಂದು ವಿಡಿಯೋ ನೋಡ್ತಿರ್ತೀರಿ, ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಬಾಜು ಬರೋ ಗಂಟೆ ಒತ್ತಿ ಎನಬಲ್ ಮಾಡ್ಕೊರಿ. ದೋಸ್ತರ, ನಮ್ಮ ಮರಿಗಳು ಇವಾಗ ನಾವು ಗ್ರೋತ್ ಮಾಡೋದು ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತೈತಿ. ಯಾಕಪ್ಪ ಅಂತಂದ್ರೆ ಇನ್ನೇನು ಬಕ್ರೀದ್ ಬಂತ್ರಿ, ಇಷ್ಟು ದಿನ ನಾವು ನಾರ್ಮಲ್ ಹಾಕೊಂಡ್ ಬಂದಿರ್ತೀವಿ. ಇನ್ನು ಈ ಒಂದು ಬಕ್ರೀದ್ ಒಳಗೆ ನಾವು ಕರೆಕ್ಟಾಗಿ ಮೇಯ್ಸ್ಲಿಕ್ಕೆ ಅಂದ್ರೆ ಭಾಳ ಪ್ರಾಬ್ಲಮ್ ಆಗುತ್ತೆ. ಏನು ಪ್ರೊಸೆಸಿಂಗ್ ನಡೆಸ್ಬೇಕು ಅಂತ ಕಾಶ್ ನಿಮ್ಗೆ ತಿಳಿಸ್ಕೊಡತ್ತೀನಿ ನಾನು. ಸ್ವಲ್ಪ ವಿಡಿಯೋ ಸ್ಪೀಡ್ ಆಗತ್ತೈತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ. ದೋಸ್ತರ, ಏನಪ್ಪ ಅಂದ್ರೆ ಫಸ್ಟ್ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಕೂದಲ ಕಟಿಂಗ್ ಮಾಡ್ಕೋಬೇಕ್ರಿ. ಸ್ವಲ್ಪ ಇಷ್ಟಿಷ್ಟು ಬಿಟ್ಟು ಕೂದಲ ಕಟ್ ಮಾಡ್ಕೊಂಡ್ರೆ ಉತ್ತಮ. ಇಲ್ಲಾಂದ್ರೆ ಕೂದಲ ಇವಾಗ ಕಟಿಂಗ್ ಮಾಡ್ಬೇಕು ನಾವು. ಜಸ್ಟ್ ಇವತ್ತೇ ಮಾಡಿದ್ರು ಏನು ತೊಂದರೆ ಇಲ್ಲ, ಮಾಡಲೇಬೇಕು. ಡೇಟ್ ಇವತ್ತು ಎಷ್ಟಪ್ಪ ಅಂದ್ರೆ 25ನೇ ತಾರೀಕು, ಇವತ್ತು 2ನೇ ತಿಂಗಳು 2024.
ಇವತ್ತ ಮಾಡಿದ್ರೆ ತುಂಬಾ ಉತ್ತಮ. ಫುಲ್ಲು ಕಟಿಂಗ್ ಮಾಡ್ಕೋರಿ. ಕಟಿಂಗ್ ಇನ್ ಟೈಮ್ ಉಳ್ದಿಲ್ಲ, ಕಟಿಂಗ್ ಮಾಡ್ಕೋರಿ ಫುಲ್. ಅಂದ್ರೆ ಹೆಂಗೆ, ನೀವೇನಾದ್ರೂ ಎಳಗ ಟಗರು ಮರಿ ಸ್ಪೆಷಲ್ ಕಟ್ಟಿದ್ರಪ್ಪ ಅಂತಂದ್ರೆ ಮುಂದ್ಗಡೆ ಮುಟ್ಟಬೇಡ್ರಿ, ಹಿಂದ್ಗಡೆ ಫುಲ್ಲು ಪ್ಲೇನಾಗಿ ಕಟಿಂಗ್ ಮಾಡ್ಕೋರಿ, ಓಕೆನಾ? ಹಿಂದ್ಗಡೆ ಕಟಿಂಗ್ ಮಾಡ್ಕೋರಿ, ಮುಂದ್ಗಡೆ ಏನು ಮಾಡಬೇಡಿ. ಫುಲ್ ವಾಶ್ ಮಾಡಿರಿ, ಕೋಡ್ ಗೀಡೆಲ್ಲ ನೀಟಾಗಿ ಮಾಡ್ಕೋರಿ. ವಾಶ್ ಮಾಡ್ಕೇಸಿ ಕಟಿಂಗ್ ಮಾಡ್ಕೇಸಿ ಇಡ್ರಿ. ನೆಕ್ಸ್ಟ್ ಇದಾದ ನಂತರ ಏನು ಮಾಡೋದಪ್ಪ, ಜಂತಿನ ಔಷಧಿನ ಹಾಕೋರಿ ನೀವು. ಹೌದ್ರಿ, ಜಂತಿನ ಔಷಧಿ ಯಾವ್ದು ಹಾಕ್ಬೇಕಂತ ಕೇಳಿದ್ರೆ ನಾನು ಹೇಳೋದ್ರೊಳಗೆ ನೀವೇನಾರು ಹಾಕಿದ್ರಪ್ಪ ಅಂತಂದ್ರೆ ಅದನ್ನು ಹಾಕಬಾಡ್ರಿ. ಇಲ್ಲ ನಾವು ಇದನ್ನ ಹಾಕಿಲ್ಲ ಅಂದ್ರೆ ಅದನ್ನು ಹಾಕ್ಬೋದು. ನೋಡ್ಬೋರಿ
ದೋಸ್ತರ ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿತ್ತಪ್ಪ ಅಂದ್ರೆ ನಮ್ಮ ಹತ್ರ ಸಿಗ್ತೈತಿ. ಯಾರು ಹಂಗೆ ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಕಾಲ್ ಮಾಡಿ ಮಾತಾಡ್ರಿ. ಇಲ್ಲಿ ನೋಡತ್ರಿ ನೋಡ್ರಿ, ಈ ಮಷಿನ ನಿಮ್ಗೆ 6 ತಿಂಗಳ ಗ್ಯಾರಂಟಿ ಬರುತ್ತಾ, ವಿತ್ ಎಕ್ಸ್ಟ್ರಾ ಬ್ಲೇಡ್ ಬರುತ್ತೆ. ನಿಮ್ಗೆ ಬ್ಲೇಡಿಗೆ ನಿಮ್ಗೆ 1900 ಐತಿ, ಯಾಕಂದ್ರೆ ಆ ಕ್ವಾಲಿಟಿ ಬ್ಲೇಡ್ ಐತಿ ಇದು, 1900 ಐತಿ. ಇದೆಲ್ಲ ಸೇರಿ ಕಾಸಿ ನಿಮ್ಗೆ 9500 ರೂಪಾಯಿ. ಒಂದು ವರ್ಷ ಗ್ಯಾರಂಟಿ ಕೊಡ್ತೀನಿ ನಾನು. ರೇಟ್ ಕಡಿಮೆ ಮಾಡಿದ್ರೆ ವಿತ್ 8500 ರೂಪಾಯಿ ಏನಾರ ನೀವು ಮಾಡಿದ್ರಪ್ಪ ಅಂತಂದ್ರೆ ನಿಮ್ಗೆ 6 ತಿಂಗಳು ನಾನು ಗ್ಯಾರಂಟಿ ಕೊಡ್ತೀನಿ. ಇದ್ರೊಳಗೆ 3000 ವಸ್ತು ಇರ್ತೈತೆ, ಒಂದು ಆರ್ಮಿಚರ್ ಕಾಯಿಲ್ ಅಂತೇಳಿ. ಆ ಒಂದು ವಸ್ತು ನಾನು ನಿಮ್ಗೆ ಬದಲು ಮಾಡಿಕೊಡ್ತೀನಿ. ಇವತ್ತು ಈ ಒಂದು ಮಷೀನ್ ನಾನು ಕೊಣ್ಣೂರು ಹುಡುಗರಿಗೆ ಕೊಡತ್ತೀನಿ ನೋಡ್ರಿ. ಹಂಗೆ ನಿಮ್ಗೆ ಏನಾರ ಬೇಕಿತ್ತ ನಂಗೆ ಕಾಲ್ ಮಾಡಿ ಮಾತಾಡ್ರಿ.
ಅಲ್ಬನಿಕ್ ಅಂತೇಳಿ ಅಲ್ಬಂಡೆ ಜೋಳ ಅದನ್ನು ಹಾಕ್ರಿ. ಅದನ್ನು ಹಾಕಿರಂದ್ರೆ ಅದನ್ನು ಬಿಟ್ಬಿಡ್ರಿ. ನೆಕ್ಸ್ಟ್ ಕ್ಲೋವೇರ್ ಅಂತ ಬರ್ತದೆ ರೀ, ಬೆಸ್ಟ್ ರೀ. ಅದನ್ನು ಹಾಕಿಲ್ಲ, ಅದನ್ನು ಹಾಕಿದ್ರು ಹಾಕಿಲ್ಲ ಅಂದ್ರೆ ಹಾಕ್ರಿ, ಹಾಕಿದ್ರೆ ಬಿಟ್ಬಿಡ್ರಿ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಜೈಕ್ಲೋಸ್ ಅಂತೇಳಿ ಬೆಸ್ಟ್ ಐತಿದೆ ಜೈಕ್ಲೋಸ್. ಇದು ಹಾಕಿದ್ರಪ್ಪ ಅಂತಂದ್ರೆ ಇದನ್ನ ಹಾಕ್ಬೇಡ್ರಿ, ಮತ್ತೆ ಬೇರೆ ಹಾಕ್ರಿ, ಓಕೆನಾ? ಈ ಒಂದು ಮೂರು ನಾ ಸಜೆಸ್ಟ್ ಮಾಡ್ತೀನಿ, ಯಾಕೆ ನಾ ಯೂಸ್ ಮಾಡಿರುವಂಥದ್ದು ಬೆಸ್ಟ್ ರಿಸಲ್ಟ್ ಐತಿ. ಇಷ್ಟು ಮಾಡಿರಿ. ಜಂತನಾಶಕ ಜಂತಿ ಏನಾರ ಇತ್ತಪ್ಪ ಅಂದ್ರೆ ಕಿತ್ಕೊಂಡು ಹೋಗುತ್ತೆ, ಇದಕ್ಕೆಲ್ಲ ಹೊಟ್ಟೆಗೆ ಭಸ್ಮಾಗುವಂಥದ್ದು. ಆಮೇಲೆ ಇದು ನಮ್ಮ ಕ್ಲೋವೇರ್ ಬರ್ತಲ್ಲ, ಅದಕ್ಕೂ ಹೊಟ್ಟೆಗೆ ಭಸ್ಮ ಆಗುತ್ತೆ. ಇದೇನು ಅಲ್ಬ್ಯಾನಿಕ್ ಐತಲ್ಲ ನೋಡ್ರಿ, ಅದು ಜಂತಿದ್ದಪ್ಪ ಅಂದ್ರೆ ಹೊಟ್ಟೆಗೆ ಹೊರಗೆ ಬೀಳ್ತೈತಿ, ಮರಿಗಳು ಉಚ್ಕೊಂಡು ಏನು ತೊಂದರೆ ಇಲ್ಲ. ಓಕೆ, ಜಂತನಾಶಕ ಹಾಕಿದ್ರಿ, ಮುಂದೆ ಏನು ಮಾಡೋದಪ್ಪ ಅಂದ್ರೆ 2 ದಿನ ಗ್ಯಾಪ್ ಕೊಡ್ರಿ. 2 ದಿನ ಗ್ಯಾಪ್ ಕೊಟ್ಟಾದ್ಮೇಲೆ ನೀವೇನು ಮಾಡ್ಬೇಕಪ್ಪ ಅಂತಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ರೀ, ಲಿವರ್ ಟಾನಿಕ್ ಹಾಕಬೇಕು. ಯಾಕಪ್ಪ ಅಂದ್ರೆ ಈ ಜಂತನಾಶಕ ಹಾಕಿರ್ತೀವಲ್ಲ ನಾವು, ಅದರಿಂದ ಸ್ವಲ್ಪ ವೀಕ್ ಆಗಿರ್ತೈತಿ. ಅದಕ್ಕೋಸ್ಕರ ಲಿವರ್ ಟಾನಿಕ್ ಹಾಕಿಬಿಟ್ರಪ್ಪ ಅಂತಂದ್ರೆ ಮತ್ತೆ ಮರಿ ದಷ್ಟಪುಷ್ಟವಾಗಿ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತೈತಿ. ಹೊಟ್ಟೆ ಒಳಗೆ ಜಂತಿರಂಗಿಲ್ಲ, ಫುಲ್ ಏನು ಹಾಕ್ತೀರಿ ಕಲ್ಲು ತಿಂದು ಕರಗಿಸ್ಕೊಳುವಂಥ ಶಕ್ತಿ ಅದಕ್ಕೆ ಬರ್ತದೆ. ಆಮೇಲೆ ನೀವೇನು ಹಾಕ್ತೀರಿ ಎಲ್ಲ ತಿಂದು ಕಾಸಿ ಮಸ್ತಾಗಿ ಕಾಣ್ತೈತಿ. <clears throat> ಮತ್ತು ಇನ್ನೊಂದು, ಎಲ್ಲರೂ ಏನು ಮಾಡ್ತಾರಪ್ಪ ಅಂತಂದ್ರೆ ಹೊಸಬ್ರು ಜಂತನಾಶಕ ಹಾಕಿ ಅರ್ಧ ಗಂಟೆ 1 ಗಂಟೆ ಬಿಟ್ಟು ಮರಿಗಳಿಗೆ ಕಾಳು ಹೊಟ್ಟು ನೀರು ಕೊಟ್ಬಿಡ್ತಾರೆ. ಈ ಕೆಲಸ ಮಾಡಬೇಡ್ರಿ ನೀವು. ಏನಪ್ಪ ಅಂತಂದ್ರೆ ಮಿನಿಮಮ್ ನಾವು ನೋಡ್ರಿ ಒಂದು 10 ಗಂಟೆಗೆ ರೀ, 6 ಗಂಟೆಗೆ ನಾನು ಜಂತನಾಶಕ ಹಾಕಿಬಿಟ್ರೆ 10 ಗಂಟೆ 11 ಗಂಟೆ ತನಕ ಏನೂ ಕೊಡೋಂಗಿಲ್ಲ. ಅದಾದಮೇಲೆ ಜಸ್ಟ್ ಹೊಟ್ಟು ಕೊಡ್ತೀನಿ ಸ್ವಲ್ಪ. ಹೊಟ್ಟ ಆದಮೇಲೆ ನೆಕ್ಸ್ಟ್ ನಾವು ಏನು ಮಾಡ್ತೀವಪ್ಪ, ನೀರನ್ನು ಕೊಟ್ಬಿಡ್ತೀವಿ, ಮುಗೀತಿದ್ದ. ಸಂಜೆ ಮುಂದೆ ಸ್ವಲ್ಪ ಕಾಳು ಹಾಕ್ತೀವಿ, ಯಾಕಪ್ಪ ಎದೆ ಹೊಡ್ಕೋಬಾರ್ದು ಅಂತೇಳಿ ಸ್ವಲ್ಪ ಕಾಳು ಹಾಕ್ತೀವಿ. ಅಂದ್ರೆ ಒಟ್ಟು 2 ದಿನ ಅಂತೂ ನಾವು ನಾರ್ಮಲ್ ಆಗಿ ಮೇಂಟೈನ್ ಮಾಡ್ಬೇಕು. 2 ದಿನ ಆದಮೇಲೆ ಲಿವರ್ ಟಾನಿಕ್ ಹಾಕೊಂಡ್ರೆ, ಲಿವರ್ ಟಾನಿಕ್ ಹಾಕಿ ಆದಮೇಲೆ ನಾವು ಏನು ಮಾಮೂಲಿ ಕೊಡ್ತಾ ಇದೀವಿ ಕಾಳುಗಳನ್ನು, ಆ ರೀತಿ ಕಾಳುಗಳನ್ನ ಕೊಟ್ಕೊಂತ ಹೋದ್ರೆ ಏನೂ ತೊಂದರೆ ಇಲ್ಲ, ಓಕೆನಾ? ಈ ರೀತಿ ಮಾಡಿರಿ. ಆಮೇಲೆ ನಿಮ್ಮ ಬಕ್ರೀದ್ ಮರಿಗಳು ನಿಮ್ಮ ಕೈಗೆ ಸಿಗಂಗಿಲ್ಲ, ಓಕೆನಾ? ಮತ್ತು ಕೆಲವೊಬ್ರು ಏನು ಮಾಡ್ತಾರೆ ಅಂದ್ರೆ, ಅಣ್ಣ ನನ್ನ ಮರಿಗಳು ಫುಡ್ ತಿಂತಲ್ಲ, ಫುಡ್ ತಿಂತಲ್ಲ, ಫುಡ್ ತಿಂತಲ್ಲ, ಯಾಕೆ ತಿನ್ನವಲ್ತು ಅಂತಂದ್ರೆ ದೋಸ್ತರು ನೋಡ್ರಿ, ನೀವು ಏನು ಮೈನ್ ಪಾಯಿಂಟ್ ಏನು ಮಾಡ್ತೀರಪ್ಪ ಅಂದ್ರೆ ನನ್ನ ಮರಿ ಚೆನ್ನಾಗಿ ತಿನ್ನಕತ್ತೈತ್ರಿ ನನ್ನ ಮರಿ ಅಂತೇಳಿ ಕಾಸಿ ನೀವೇನು ಮಾಡ್ತೀರಪ್ಪ ಅಂದ್ರೆ ಸಾಕಾಗೋ ತನಕ ಅದಕ್ಕೆ ಸುರಿದು ಬಿಡ್ತೀರಿ. ಅವಾಗ ಏನಾಗುತ್ತಪ್ಪ ಅಂತಂದ್ರೆ ಅದು ಒಂದು ದಿನ ತಿಂದಿರಂಗಿಲ್ಲ, ಒಂದು ದಿನ ತಿಂತಾ ಇರ್ತೈತಿ. ಅವಾಗ ತಿಂದೆ ಒಂದಿನ ತಿಂದಿರಂಗಿಲ್ಲ, ನೆಕ್ಸ್ಟ್ ಡೇ ನೀವೇನು ಮಾಡ್ತೀರ, ಹೆವಿ ಹಾಕಿಬಿಡ್ತೀರಿ. ಅವಾಗ ಅಂತತಿ ಇದು ನೆಕ್ಸ್ಟ್ ನಾಳೆಗೆ ಹಾಕಂಗಿಲ್ಲ ತಡಿ ಇವ್ರು ಅಂತೇಳಿ ಅದೇ ಮಾಡ್ತಾ ಗಪ್ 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 ಎಲ್ಲ ತಿಂದ್ಬಿಡ್ತೈತಿ. ತಿಂತಪ್ಪ ಅಂದ್ರೆ ಹೊಟ್ಟೆ ಒಳಗೆ ಜಾಮ್ ಆಗ್ಬಿಡುತ್ತೆ. ಅವಾಗ ಅದು ಜೀರ್ಣ ಶಕ್ತಿ, ಜೀರ್ಣ ಮಾಡೋಕೆ ಅದಕ್ಕೆ ಆಗಂಗಿಲ್ಲ. ಅವಾಗ ಏನು ಮಾಡ್ತಾ, ಮಳ ಮರ್ಸಿ ನೀವು ಕಾಳು ಇಡ್ತೀರಿ, ಅದು ನೋಡ್ತತಿ ಬ್ಯಾಡ ಬಿಡೋ ಮಾರ, ಅದು ನೋಡ್ತತಿ ಬ್ಯಾಡ ಬಿಡೋ ಮಾರ, ಈ ಲೆಕ್ಕದಾಗ ಅದು ಮಾಡ್ತೈತೆ, ಓಕೆನಾ? ಹಾಗಾಗಿ ನೀವು ನಾರ್ಮಲ್ ಆಗಿ ಕಾಳನ್ನು ಕೊಡಬೇಕಾಗತ್ತೆ. ನಾವು ನಮ್ಮ ಬಕ್ರೀದ್ ಬರುವ ಅದಾವಲ್ರಿ ಮರಿ, ಅವಕ್ಕೆ ಮಿನಿಮಮ್ ಒಂದು ದಿನಕ್ಕಿಲ್ಲ ಅಂದ್ರೆ ಒಂದು 800 ಗ್ರಾಮ್ ಅಂತ ನಾವು ಕೊಡಬೇಕು. 800 ಗ್ರಾಮ್ ಕೊಡ್ತಾ ಕೊಡ್ತಾ ಹಂಗೆ ಬರ್ತಾ ಬರ್ತಾ ನಾವು 1 ಕೆಜಿನೂ ಮಾಡಿದ್ರು ಏನು ತಪ್ಪಿಲ್ಲ. ಈ ರೀತಿ ನಾವು ಕೆಜಿ ಮಾಡ್ಕೇಶ್ ಹಂಗೆ ಜಾಸ್ತಿ ತಿಂತಾ ಇದೆ ಅದು, ಅದಕ್ಕೆ ಶಕ್ತಿ ಐತಪ್ಪ ಅಂದ್ರೆ ಅದಕ್ಕೆ ಕೊಡ್ರಿ ನೀವು. ಹೆವಿ ತೂಕ ಬರ್ತದೆ, ನಾಳೆ ಒಂದು ಒಳ್ಳೆ ಬಜೆಟ್ಗೆ ಸೇಲ್ ಆಗ್ತೈತೆ ಅದು, ಓಕೆನಾ? ಯಾರೋ ತಲೆ ಕೆಡಿಸ್ಕೋಬ್ಯಾಡ್ರಿ. ಈ ವರ್ಷ ಬಕ್ರೀದ ಹೆಂಗಾಗುತ್ತೋ ಏನು ಅಂತ ಹೇಳ್ಕಾಸಿ ನಮ್ಮ ಹಣೆ ಬರದಾಗ ಬರ್ದಿದ್ದು ನಮ್ಗೆ ಸಿಕ್ಕೇ ಸಿಗ್ತೈತಿ. ನಮ್ಗೆ ಎಷ್ಟು ಬರ್ದಿರ್ತೈತೆ ಅಷ್ಟು ಸಿಕ್ಕೇ ಸಿಗ್ತೈತಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಬಕ್ರೀದ್ ಆದ್ಮೇಲೆ ಯಾರೇ ಆಗಲಿ ಮರಿನ ಮಾರಕ್ಕೆ ಹೋಗ್ಬೇಡ್ರಿ. ಬಕ್ರೀದ್ ಒಳಗೆ ನಿಮ್ಗೆ ಎಷ್ಟು ಬರ್ತೋ ಅಷ್ಟಕ್ಕೆ ಮರಿನ ಕೊಟ್ಕಾಸಿ ಕೈ ತೊಳ್ಕೊಂಬಿಡ್ರಿ. ಮತ್ತು ಜಾಸ್ತಿ ಪ್ರಾಬ್ಲಮನ್ನು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಭಾಳ ಪ್ರಾಬ್ಲಮ್ ಆಗೈತೆ. ನನ್ನ ಚಾನಲ್ ಒಳಗೆ ನಾನು ಹೇಳೀನಿ ನಿಮ್ಗೆ, ನಮ್ಮ ಹುಡುಗರಿಗೆ ಪ್ರಾಬ್ಲಮ್ ಆಗಿರುವಂಥದ್ದನ್ನು. ಈ ರೀತಿಯಾದ ಒಂದು ನನ್ನ ಒಂದು ಅನಿಸಿಕೆ. ಮತ್ತು ನಿಮ್ಗೆ ಏನಾರ ಡೌಟ್ ಇತ್ತಂಗೆ ಕಾಮೆಂಟ್ ಮಾಡಿರಿ. ಮತ್ತು ಇನ್ನೊಂದು ರೀ, ಹೊಟ್ಟು ಯಾವ್ದು ಹಾಕ್ಬೇಕಂತ ಕೇಳ್ತೀರಿ ದೋಸ್ತರ. ನೋಡಿರಿ, ಹೊಟ್ಟು ನೀವು ಶೇಂಗಾ ಹೊಟ್ಟು ಹಾಕ್ರಿ, ಅದು ಅಥವಾ ನೀವು ತೊಗರಿ ಹೊಟ್ಟು ಹಾಕ್ರಿ. ಹಂಗೆ ನೀವು ನಿಮ್ಮ ಕಡೆ ಏನಾರ ಒಂದು ಇದು ಸಿಗ್ತಿತ್ತಪ್ಪ ಅಂತಂದ್ರೆ ಯಾವ್ದು ರೀ, ಇನ್ನೊಂದು ಹೊಟ್ಟು ಯಾವುದದು, ಅದು ಬಿಳಿ ಜೋಳ ದಂಟು ಬರುತ್ತೆ ನೋಡಿರಿ, ಬಿಳಿ ಜೋಳದ ದಂಟು. ಆ ದಂಟನ್ನ ಚಾಪ್ ಕಟ್ರನ್ಯಾಗ ಹಾಕಿಸಿ ಸ್ವಲ್ಪ ಸ್ವಲ್ಪ ಹಾಕ್ಬೋದು. ಮೇನ್ ಪಾಯಿಂಟ್ ಏನಪ್ಪ ಅಂದ್ರೆ, ಈ ಮೇವುಗಳನ್ನು, ಒಂದು ಹೊಟ್ಟುಗಳನ್ನು ಹಾಕೋದಕ್ಕಿಂತ ನಾವು ಕಾಳನ್ನು ಸ್ವಲ್ಪ ಜಾಸ್ತಿ ಮಾಡಿದಪ್ಪ ಭಾಳ ಉತ್ತಮ. ಮರಿಗಳು ತುಂಬಾ ಆರೋಗ್ಯವಾಗಿ ಇರ್ತಾವೆ ನಮ್ಮ. ಮತ್ತೊಂದು ವ್ಯಾಕ್ಸಿನೇಷನ್ ಐತಲ್ರಿ, PPR, ET, HS, blue tongue, ಇವನ್ನೆಲ್ಲ ಮಾಡ್ಕೊಂಬಿಡ್ರಿ. ನೀವು ಈ ಒಂದು ವ್ಯಾಕ್ಸಿನೇಷನ್ ಬಗ್ಗೆ ನಿಮ್ಮ ಡಾಕ್ಟ್ರನ್ನ ನೀವು ಸಲಹೆ ತೊಗೊಳ್ರಿ. ಸಲಹೆ ತೊಗೊಂಡು ಹಂಗೆ ನಾವು ಈ ಒಂದು ಜಂತುನಾಶಕ ಹೇಳಿನಲ್ಲ, ಇದನ್ನು ಕೂಡ ನಿಮ್ಮ ಡಾಕ್ಟರ್ ಹತ್ರ ಸಲಹೆ ತೊಗೊಂಡ ಕಾಸು ನೀವು ಮಾಡಿದ್ರೆ ತುಂಬಾ ಉತ್ತಮವಾಗಿರ್ತೈತಿ. ಯಾಕಪ್ಪ ಅಂದ್ರೆ ನಿಮ್ಗೆ ನಾಳೆ ಯಾವುದೇ ರೀತಿಯಾದ ಪ್ರಾಬ್ಲಮ್ ಬರಂಗಿಲ್ಲ. ಯಾಕಂದ್ರೆ ಡಾಕ್ಟ್ರು ವರ್ಷಗಟ್ಟಲೆ ಅದನ್ನೇ ಕಲ್ತಿರ್ತಾರೆ ಅವರು, ಅವರಿಗೆಲ್ಲ ಗೊತ್ತಿರ್ತೈತೆ. ಬಟ್ ನಾನು ನನಗೊಂದು ಏನದು ಎಕ್ಸ್ಪೀರಿಯನ್ಸ್, ನಾವು ಯೂಸ್ ಮಾಡಿದ್ದನ್ನು ನಾನು ನಿಮ್ಗೆ ಹೇಳುವಂಥದ್ದು. ಬಟ್ ಡಾಕ್ಟ್ರ್ ಹಾಗಲ್ಲ, ಅದ್ರ ಬಗ್ಗೆ ಅಧ್ಯಯನ ಮಾಡಿ ಬಂದಿರ್ತಾರೆ. ಅವರೊಂದು ಸಲಹೆ ತೊಗೊಂಡು ಕಾಶ್ ಮಾಡಿರಿ. ಓಕೆ ದೋಸ್ತರ, ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಈ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿರಿ, ನಿಮ್ಮ ದೋಸ್ತರಿಗೆ ಶೇರ್ ಮಾಡಿರಿ, ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಓಕೆನಾ? ಕಾಮೆಂಟ್ ಬಾಕ್ಸ್ನಾಗ ಹೋಗಿ ನಿಮ್ಮ ಅನಿಸಿಕೆನ ಕಾಮೆಂಟ್ ಮಾಡಿ ತಿಳಿಸಿರಿ. ನಾ ವಿಡಿಯೋ ಮುಗ್ಸಾತೀನಿ. ನಮಸ್ಕಾರ.